ಅವ್ವ ಅವ್ವ, ಹೊಟ್ಟೆ ನೋವು, ಹೊಟ್ಟೆ ನೋವು, ಹೊಟ್ಟೆ ನೋವು, ಅವ್ವ ಹೊಟ್ಟೆ ನೋವು, ಅವ್ವ. ಏನು ಕುಡ್ತವ ನೀನು? ಅದು ಏನು ಕುಡಿಸ್ತಾವ ನನಗೆ? ಈ ಪಾಟಿ ಹೊಟ್ಟೆ ನೋವು ಬರ್ತದಲ್ಲ. ಸುಮ್ ಕುತ್ಕಣೆ, ಮಾಡ್ಬಾರ್ದು ಕೆಲಸ ಮಾಡ್ಕೊಂಡು. ಹಾಂ, ಹೊಟ್ಟೆ ಉರ್ಸ್ತಿದ ನನ್ನ ಎತ್ತೊಟ್ಟೆ ಹೊಟ್ಟೆ ಉರ್ಸಿದ್ರೆ ನಿಮ್ಮ ಕರ್ಮ ಕರ್ಮ ಬಂದ್ಬಿಡ್ತದೆ, ನಿಮ್ದು ಸಿಕ್ಕದ. ಅಲ್ಲ, ಮದುವೆಕ್ಕಿಂತ ಮುಂಚೆಗೆ ಬಸ್ರಾಗಿದೆಯಲ್ಲ, ನಾಲ್ಕು ಚೆನ್ನಾಗಿ ಗೊತ್ತಾದ್ರೆ ನಮ್ಮ ಮುರ್ಬದಿಯನ್ನೇ ಇಲ್ಲಿ ಗಂಟ್ಲುವೆ ಮುರ್ಬದಿ ಕಳ್ಕಲ್ದಂಗೆ ಬಾಟ ಮಾಡಿದ ಕಣ್ಣೆ. ಅದು ಹೆಂಗೆ ಮಾಡಿದೆ ನೀನು ಈ ಕೆಲಸವ? ಹೆಂಗೆ ಮಾಡ್ದೆ ಲೋಪರ್ ಮುಂಡೆ ನೀನು? ಅಲ್ಲ, ನಮ್ಮ ಮಾನ ಮರ್ವದಿ ಕಳಿಬೇಕು ಅಂತ ಮಾಡಿದ. ಹಾಂ, ಅನ್ಬೋಸು ಈಗ, ಅನ್ಬೋಸು. ಅವ್ವ ಅವ್ವ, ಆಯ್ತಲ್ಲ ಕಣವ, ನನಗೆ ಆಯ್ತಲ್ಲ. ಅವ್ವ, ಹೊಟ್ಟೆ ನೋವು, ಸತ್ತೋಗ್ಬಿಡ್ತೀನಿ ನಾನು, ನಾನು ಸತ್ತೋಗ್ಬಿಡ್ತೀನಿ ನಾನು ಕಣವ, ನಾನು ಸತ್ತೋಗ್ಬಿಡ್ತೀನಿ. ಸತ್ತೋಗು ಸತ್ತೋಗು ಸತ್ತೋಗು, ಹಾಳು ಬಿದ್ದು ಹೋಗು. ಸತ್ರುವೇ ದೇಶ ದೇಶ ಉದ್ಧಾರ ಆಯ್ತು. ನಿಮ್ಮಂಥ ಮುಂಡರು ಇರೋದಕ್ಕೂ ಸತ್ರು ವಾಸಿ ಏನೇಕಂತೆ. ತಂದೆ ತಾಯಿ ಮಾನ ಮರ್ಯಾದೆ ಕಳಿ ಅಂತವ್ರು ನೀವು. ನೀವು ಇದ್ರು ಅಷ್ಟೇ, ಹೋದ್ರು ಅಷ್ಟೇ. ಸಾಯಿ ಸಾಯಿ ಲೋಪರ್ ಮುಂಡೆ ನಿನ್ನ. ಸತ್ರು ಸಾಯಿ, ಇದ್ರೆ ಇರು ಲೋಪರ್ ಮುಂಡೆ. ಅಲ್ಲ, ಯಾವ ಥರ ಯಾವ ಥರ ಮಾನ ಮರ್ಯಾದೆ ಕಳಿಬೇಕಂತ ಮಾಡಿದೆ ನೀನು? ನಮ್ಮ ಅಪ್ಪನ್ಗೆ ಏನಂದರೋ, ನಮ್ಮ ಅವ್ವನ್ಗೆ ಏನಂದರೋ, ನಮ್ಮ ಅಣ್ಣಂಗೆ ಗೊತ್ತಾದ್ರೆ ಏನಂದರೋ, ಏನಾರು ಒಂಚೂರು ಪರಿಜ್ಞಾನ ಇತ್ತ ನಿನಗೆ? ಏನಾರು ಇದ್ದದೇ ಹೇಳು. ನಾವು ಎಲ್ಲರೂ ಅಚ್ಚುಕಟ್ಟಾಗಿರತಕ್ಕ ಮಾಡೋದ ಮದುವೆ ಅಂತ ನಾವು ಅಷ್ಟು ಬಟಾಡ್ತಾ ಕುಂತೀವಿ. ನಾವು ಅಲ್ಲಿ ಗಂಟೆ ಏನಾಗಿತ್ತು ಕಣೆ, ಆ ಥರ ಬಂದಿತ್ತು ಅವಳಿಗೆ ಆ ಥರ. ಅಲ್ಲ ಲೋಪರ್ ಮುಂಡೆ, ಈ ಕೆಲಸ ಮಾಡಬೇಕು ಅಂತ ಎಷ್ಟು ದಿವಸ ಕಾಯ್ಕೊಂಡು ಕೂತಿದ್ದೆ ನೀನು? ಎಷ್ಟು ದಿವಸ ಕಾಯ್ಕೊಂಡು ಕೂತಿದ್ದೆ ನೀನು? ನಿನ್ಗೆ ಸರಿಯಾಗಿ ಇಳಿಸ್ತೀನಿ ಈಗ ಮರುವದಿಯ. ಬಾಯಿ ಮುಚ್ಕೊಂಡು ಇದ್ರು ಸರಿ ಆಯ್ತು ನೀನು. ಎಲ್ಲ ಹೋಯ್ತ ಸುಮ್ಕಿಲ್ಲೆ, ಎಲ್ಲ ಕೊಳೆ ಕೊಳೆ ಕಳ್ದಂಗೆ ಕಳ್ಕೊಂಡು ಮರುವಾದಿಂದ ನಾನು ಹೇಳ್ದವ್ರು ಮದುವೆ ಆಗಿದ್ದರೆ ಸರಿ ನೀನು. ಇಲ್ಲ ಅಂದ್ರೆ ಮಾತ್ರವಾ ನಿನ್ನ ಸುಮ್ಮನೆ ಬಿಡಕ್ಕಿಲ್ಲ ನಾನು. ಹೇಳ್ತೇನೆ ಕೇಳ್ಕೊ, ನಿನ್ನ ಕತೆ ಮುಗಿಸ್ಬಿಡ್ತೀನಿ ನಿನ್ನ. ಹ್ಞೂ, ನಾನು ಎಂತ ಅಂತ ಇನ್ನೂ ಗೊತ್ತಿಲ್ಲ ನಿನಗೆ. ನಿನ್ನ ಸತ್ರು ಏನೋ ಪರವಾಗಿಲ್ಲ ಅನ್ಬಿಡ್ತೀನಿ ನಾನು. ನಿಮ್ಮಂಥ ಕರ್ಮಗೇಡಿ ಮುಂಡೆ ಮಕ್ಕಳು ಹೊಟ್ಟೆಲಿ ಹುಟ್ಟೋದಕ್ಕೆ ಹುಡ್ತವ್ರೆ ವಾಸಿ. ತಂದೆ ತಾಯಿಗೆ ಅವಮಾನ ಮಾಡ್ಕೊಂಡು ಹಿಂಗೆಲ್ಲ ಹೊಟ್ಟೆ ಉರ್ಸೋದಕ್ಕೆ ನಿಮ್ಮಂಥ ಮಕ್ಳು ಇದ್ರಷ್ಟೇ ಹೋದ್ರಷ್ಟೇ, ತಲೆಗೆಡ್ಸ್ಕೊಳಕ್ಕಿಲ್ಲ ನಾನು. ಅವ್ವ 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 ಅವ್ವ, ಅವನಿಂದ ಅಮ್ಮ ಯಾಕನವ ಏನಾರು ಕೊಡವ. ಅವ್ವ, ಹೊಟ್ಟೆಲ್ಲ ಉರಿತದೆ. ಅವ ನೀರ್ನಾರ ಕೊಡವ, ಅವ ನೀರ್ನಾರ ಕೊಡು ನಿಂದ ಅಮ್ಮಯ್ಯ ಅಂತೀನಿ. ನಿನ್ನ ಕಾಲು ಕಟ್ಕೊತೀನಿ ಕಣವ, ನಿನ್ನ ಕಾಲು ಕಟ್ಕೊತೀನಿ, ನೀರು ಕೊಡವ ನೀರ. ಅವ ನೀರು ಕೊಡು ನಿಂದ ಅಮ್ಮಯ್ಯ ಅಂತೀನಿ ಕಣವ. ಅವ ಹೊಟ್ಟೆಲ್ಲ ಉರಿ, ಹೊಟ್ಟೆಲ್ಲ ನೋಯ್ತದೆ ಕಣವ. ಅವ್ವ ಅವ್ವ, ಹೊಟ್ಟೆಲ್ಲ ನೋಯ್ತದೆ ಅವ, ನೀರ್ನಾರ ಕೊಡವ. ಎಂತ ನೀರು ಕೊಟ್ಟರ್ನೆ? ಸುಮ್ಕಿರ್ನೆ ಸುಮ್ಕಿರ್ನೆ, ಔಷಧಿ ಕೊಟ್ಟದೆ ಅಜ್ಜಿ. ಅದು ಕುಡ್ದ ಒಂದು ಗಂಟೆಗೆಲ್ಲ ಹೊಟ್ಟೆ ಕ್ಲೀನ್ ಆಯ್ತದೆ. ಸುಮ್ ಕುತ್ಕೊಂಡು ನೀರು ಕುಡಿದ್ಬಿಟ್ರೆ ಸರಿ ಹಾಕಿಲ್ಲ. ಬಾಯಿ ಮುಚ್ಕೊಂಡು ಸುಮ್ಮನೆ ಎಷ್ಟು ಸತಿನೇ ಹೇಳ್ಬೇಕು ನಿನಗೆ? ಹೇಳ್ತೈತೆ ಹೇಳ್ತಾ ಹೆಚ್ಚಾಯ್ತದೆ ನಿನಗೆ. ಬಾಯಿ ಮುಚ್ಕೊಂಡು ಕುತ್ಕೊಳಕ್ಕಾಕಿವ ನಿನಗೆ? ಓ, ಜಾಸ್ತಿ ಆಡ್ತಲ್ಲ ಜಾಸ್ತಿಯಾ. ಮಾನ ಮರೋದೇನ ಕಳ್ಕೊಬಿಡ್ಬೇಕಾ ನಿನ್ನಿಂದವ? ಊರಲ್ಲೆಲ್ಲ ಜನಗಳೆಲ್ಲ ನಗ್ಯಂಗೆ ಮಾಡ್ಕೋಬೇಕಾ ಹೇಳು? ಬಾಯಿ ಮುಚ್ಕೊಂಡು ಕೂತ್ಕೊಂಡ್ರೆ ಸರಿ ನೀನು, ಇಳಿಸ್ಬಿಡ್ತೀನಿ ಮರುವದಿಯ. ಲೋಪರ್ ಮುಂಡೆ, ಏನೋ ನನ್ನ ಮಗಳು ಹೊಟ್ಟೆ ಹುಟ್ಟು ಮಗಳನ್ನ ಸಾಯಿಸ್ಬೇಕಂತ ಸುಮ್ಮನಾಗಿರೋದು. ಒಟ್ಟಿಗೆ ನೀನು ನಿಗದ್ಕೊಳಂಗೆ ತಂದು ಕೊಟ್ಬಿಡೋನು. ಸುಮ್ಮನೆ ಇರಬೇಕು ನೀನು. ಓ, ಅವತಾರ ಆಡ್ತಾಳ ಅವತಾರವ. ತಿರ್ಗಾ ಮಾಡೋದು ಮಾಡ್ಬಿಟ್ಟು ಏನೂ ಗರಂದಾರಿ ಕೆಲಸ ಮಾಡಿರೋಳಂಗೆ ಆಡ್ತಾಳೆ. ಅವ್ವ.
ಅವ್ವ ಹಿಂಗೆಲ್ಲ ಹೊಟ್ಟೆ ಉರ್ಸೋದಕ್ಕೆ ನನಗೂ ಸತ್ತೋಗಕ್ಕೆ ಕೊಟ್ಬಿಡವ, ಏನಾರೇ ಔಷಧಿ ಕೊಟ್ಬಿಡವ, ಕುಡ್ದು ಸತ್ತೋಯ್ತೀನಿ, ಇರಕ್ಕಿಲ್ಲ ನಾನು. ಅವ್ವ ನನ್ನ ಕರ್ಮ ಕೊಟ್ಟಿದ್ದ ಮಗಿನ ಸಾಯಿಸ್ತಾ ಇದೆಯಲ್ಲವ ನೀನು, ಬೇಡ ಕಣವ, ಬೇಡ ನಿಂದ ಅಮ್ಮಯ್ಯ ಅಂತೀನಿ. ಅವ ನೀರು ಕೊಡವ, ಅವ ನೀರು ಕೊಡವ, ಹೊಟ್ಟೆಲ್ಲ ಹುರಿತದೆ, ನಿಂದ ಅಮ್ಮಯ್ಯ ಕಣವ, ನಿನ್ನ ಕಾಲು ಕಟ್ಕೊತೀನಿ. ಅವ್ವ ಅವ್ವ ನಿನಗೆ ಹಿಂಗೆಲ್ಲ ಹೇಳಿದ್ರೆ ಅರ್ಥ ಆಗಿಲ್ಲ. ಕೆಪ್ ಕೆಪ್ ಮನಿಕ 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 ಸುಮ್ಮನೆ ಯಾಕೆ ಗಡಿಗೆ ಯಾಕೆ ಇವು ಅಕ್ಕಪಕ್ಕದ ಮನೆಯವ್ರಿಗೆಲ್ಲ ಕೇಳಿಸ್ಬೇಕಾ? ಎಲ್ರಿಗೂ ಗೊತ್ತಾಗ್ಬೇಕಾ ಹೇಳು? ಓ ಅವತಾರ ಆಡ್ತಾಳ ಅವತಾರ ಬಾ, ಬಾಯಿ ಮುಚ್ಕೊ ಮನಿಕಲೆ. ಚಿಕ್ಕವ ಏನು ಹೊಟ್ಟೆ ನೋವು ಹೊಟ್ಟೆ ನೋವು ಅಂತ ಒದ್ದಾಡ್ತಾ ಕುಂತಾಳೆ. ಅವಳ ಜೋಕೇನು ಅಪಾಯ ಕೇಳ್ತಾನೆ ಇಲ್ಲ ಕಂತಾಯಿ. ಓ ಹಂಗಾದ್ರೆ ನನಗೇನು ಗೊತ್ತಾಗಕ್ಕಿಲ್ವಾ? ಸುಮ್ಮನೆ ಕೂತ್ಕೋ, ಏನಿಲ್ಲ ಹೊಟ್ಟೆ ಕಿಲೀನ್ ಆಯ್ತದೆ ಕಂತೆ, ಏನಿಲ್ಲ ನಾನು ಕೊಟ್ಟಿರೋ ಔಷಧಿ ಸರಿಯಾಗದೆ, ಸುಮ್ಮನೆ ಇನ್ನೊಂದು ಸ್ವಲ್ಪ ಹೊತ್ತು ಕಾಯಿ, ನಿನಗೆ ಗೊತ್ತಾಯ್ತದೆ ಆಯ್ತಾ? ನನಗೇನಾರಂಗೆ ಗೊತ್ತಿಲ್ವವ್ವ? ಗೊತ್ತಿಲ್ವಾ ಹೇಳು ನನಗೆ? ಏನು ಹಾಕಿಲ್ಲ, ಸುಮ್ಮನಿರವ. ನೀರು ಕೇಳ್ತಾವಳಲ್ಲ, ಕೊಡೋಣ? ಬೇಡ ಬೇಡ ಬೇಡ, ನೀರು ಗೀರು ಕೊಡ್ನೇ ಬೇಡ ನೀನು. ನೀರು ಗೀರು ಕೊಡ್ಬೇಡ ನೀನು, ಅದು ಸರ್ ಬರೋಕಿಲ್ಲ. ಹ್ಞೂ ಸರಿ ಕಣ್ಚಿಗವ, ಆಯಿತು. ಅಯ್ಯೋ ಹೋಗು ಹೋಗು, ನೋಡಲೇ ಮಗಳ್ತದೆ. ಅಯ್ಯೋ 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 ಮಗ ನೈ ಮಗ ಚಿಕ್ಕವ, ಮಗ ಹುಟ್ಟದೆ, ಅವಳು ಮಾತ್ರ ಗ್ಯಾನ್ ತಪ್ಪೋದಂಗಾಗಳಲ್ಲ. ಹುಕ್ಕನವ್ವ, ಒಂದು ಗಂಟೆ ಟೈಮ್ ಅವಳು ಎಚ್ಚರ ಆಗಕ್ಕಿಲ್ಲ ಆಯ್ತಾ? ಅದು ಔಷಧಿ ಕೊಟ್ಟಿನಿ ಅಲ್ಲ, ಅದು ಮಲಗಿಸ್ಬಿಡ್ತದೆ. ಒಂದು ಗಂಟೆ ಟೈಮ್ ಆದ್ಮೇಲೆ ಹೇಳ್ತಾಳೆ, ಅವಳ ಬಗ್ಗೆ ತಲೆಗೆಡ್ಸ್ಕೋಬೇಡ, ಹತ್ಕೊಂಡು ಗತಿ ಕಾಣಿಸೋಗು. ಸರಿ ಚಿಕ್ಕವ ಆಯ್ತು. ಅಯ್ಯೋ ಎತ್ತೆ ಮಗುಲೇ, ಹೆಣ್ಮಗ ಹೆಣ್ಮಗ ಕಣ್ಣು ಚಿಕ್ಕವ. ಅಯ್ಯೋ ಎಂತೆ ದಾರಿ ಅಲ್ಲಿ ಇಷ್ಟು ಗಾತ್ರ ಕದಲವ ಮಗ, ಜೀವತ್ವಾಗದ. ಹ್ಞೂ ಸೂಲಾಡ್ತದೆ, ಆಡಿದ್ರೆ ಆಡ್ಲಿ, ಹೋಗು ಹತ್ಕೊಂಡು ಗತಿ ಕಾಣಿಸ್ಬಿಟ್ಟು ಬರೋಗು. ಅಲ್ಲ ಚಿಕ್ಕವ, ಈಗ ಎಲ್ಲ ವಾತರೊತ್ತು ಜನ ಎಲ್ಲ ನೋಡ್ತಾ ಇರ್ತಾರೆ, ಏನು ಮಾಡನೆ? ಜನ ನೋಡ್ತಾರೆ ಅಂದರೆ ಒಂದು ಕೆಲಸ ಮಾಡು, ಇಲ್ಲೇ ಗುಂಡಿ ಬಗದ್ಬಿಟ್ಟು ಹೂಣಾಕತ್ತಾಗ ಮನೆ ಒಳಗೆ. ಹಾಂ ಮನೆ ಒಳಗೆ ಚಿಕ್ಕವ, ಮುಂದಕ್ಕೆ ಏನಾದ್ರು ತೊಂದ್ಗಿಂದ್ರೆ ಆದರೆ ಯಾಕೆ ತೊಂದರೆ ಆದದು? ಯಾಕ್ಲೆ ತೊಂದರೆ ಆದದು? ಯಾವ ತೊಂದರೆನೂ ಆಯ್ಕಿಲ್ಲ, ಎಂಥದ್ದು ಆಯ್ಕಿಲ್ಲ. ನೀನು ನಾನು ಹೇಳ್ದಷ್ಟು ಕೇಳು. ಓ ಇಲ್ಲಾಂದ್ರೆ ಹೊರಗಡೆ ಗೊತ್ತಾದರೆ ಅವಳನ್ನ ತರೋರು ತಂದರೋ ಬರೋರು ಬಂದವರು ಗೊತ್ತಾಗಕ್ಕಿಲ್ವಾ ನಿನಗೆ? ಹೋಗು ಹೋಗು ಮೊದಲು ಯಾಕ ಬರೋಗು, ಏನಾರೇ ಆರೆ ಗೀರೆ ಏನಾರು ತಂದು ಗುಂಡಿ ಬಗ್ಬಿಟ್ಟು ಹೂತ್ಬಿಡು ಆಯ್ತಾ? ಹ್ಞೂ ಸರಿ ಆಯಿತು, ಸಾಕು ಅಷ್ಟಾಗ್ಲನೇ ಹಾಕಲೇ, ಊತ್ಲೆ ಊತ್ಬಿಡು. ಹ್ಞೂ ಹ್ಞೂ ಸರಿ ಆಯಿತು ಚಿಕ್ಕವ. ಅಯ್ಯೋ ಇನ್ನು ಮಗ ಜೀವ ಆಡ್ತದೆ ಕಣ್ ಚಿಕ್ಕವ, ಏನು ಮಾಡಿ ಅವ್ವ ಈ ಕರ್ಮಗೇಡಿ ಮುಂಡೆ ಮಕ್ಕಳು ಮಾಡ್ಕೊಳ್ಳೋ ಕೆಲ್ಸಕ್ಕೆ ಪಾಪ ಇಂಥ ಮಕ್ಳುಗಳು ಬಲಿಯಾಗಬೇಕು, ಹೊಟ್ಟೆ ಉರಿತದೆ, ಏನು ಮಾಡಿಯೇ? ಹ್ಞೂ ಪಾಪ ಇನ್ನು ಅವಳ ಜೀವನ ಉಳ್ಕೊಂಡದವ್ವ, ಅವಳ ಭವಿಷ್ಯ ಎಲ್ಲ ಹಾಳಾಕಿಲ್ವಾ? ಏನು ಮಾಡೋಕ್ಕಾಕಿಲ್ಲ. ಅದೇನು ಕರ್ಮ ಮಾಡಿ ತಮ್ಮ ಕೂಸು ಪ್ರಪಂಚ ನೋಡಕ್ಕಿಂತ ಮುಂಚೆಯ ಬಂದು ಜಾಕೆ ಹೋಯ್ತದೆ, ಏನು ಮಾಡೋಕ್ಕಾಯ್ಕಿಲ್ಲ. ಹ್ಞೂ ಊತ್ ಬಿಡತ್ತಾಗೆ, ಊತ್ ಬಿಡು. ಹ್ಞೂ ಚಿಕ್ಕವ ಒಂಚೂರು ಜೀವ ಅದೇ ಕಣ್ ಚಿಕ್ಕವ, ಇಸ್ಗಲೆ ಮ್ಯಾಟ್ರಯ್ಯ ಇಸ್ಬಿಟ್ಟು ಸಾಯಿಸ್ಬಿಟ್ಟು ತಗ ಹಾಕತ್ತಾಗೆ ನಿನ್ ಗಂಡಗಿನ್ ಬಂದ್ಗಿಂದಾನು. ಅಯ್ಯೋ ಅಯ್ಯೋ ಚಿಕ್ಕವ್ವ, ನನಗೆ ಯಾಕೋ ಮನ್ಸು ಒಪ್ತೇನೆ ಇಲ್ಲ ಕಣ್ ಚಿಕ್ಕವ್ವ. ಗುಂಡಿ ಬಾಗ್ದಿದೆಯಲ್ಲ, ಹಾಕ್ಬಿಟ್ಟು ಮುಚ್ಚಿಬಿಡತ್ತಾಗಿ, ಅಲ್ಲೇ ಹೋಯ್ತದ ಜೀವ. ಕತ್ತಿಸ್ಕಕ್ ಮನ್ಸು ಬರ್ನಿಲ್ಲ ಅಂದ್ರೆ. ಹ್ಞೂ ಸರಿ ಕಣ್ ಚಿಕ್ಕವ್ವ, ಆಯಿತು. ಮುಚ್ಚು ಮುಚ್ಚು ಮುಣ್ಣ, ಈ ಪೆಟ್ಟು ಮುಚ್ಚಿಬಿಡವ್ವ, ಮುಚ್ಚಿಬಿಡು. ಆ ತಾಗ್ಲಕ್ಕೆ ಏನಾರೇ ತಂದು ಗಾರೆ ಹಿಂಗೆ ಮೆತ್ತು ಬಿಡು. ಅಯ್ಯೋ ಅಯ್ಯೋ ಕೂಸೆ, ನಮ್ಗೆ ಗೊತ್ತಾಗ್ಲಿಲ್ಲ ಕಣಪ್ಪ, ನಾವೇನಪ್ಪ ಮಾಡವ? ಇದೊಂದು ದಾರಿ ಬಿಟ್ರೆ ನಮ್ಗೆ ಇನ್ನೇನು ಗೊತ್ತು ಓದ್ತಾ ಇಲ್ಲ. ನಾನು ಏನು ಮಾಡೋಣ ಹೇಳು? ಇವತ್ತು ಮಾನ ಮರುವದಿಗೆ ಹಂಚ್ಕೊಂಡು ನಿನ್ನ ಬಲಿ ಕೊಡ್ತಾ ಕುಂತೀವಿ. ಆ ಕರ್ಮಗೇಡಿ ಮಾಡಿರೋ ಕರ್ಮ ಸಂಸ್ಬಿಡಪ್ಪ, ಸಂಸ್ಬಿಡು. ಯಾವುದೇ ಕಾರಣಕ್ಕೂ ಯಾವ ತೊಂದರೆನೂ ಕೊಡ್ಬೇಡ ಕಣಪ್ಪ ನೀನು, ಯಾವ ತೊಂದರೆನೂ ಕೊಡ್ಬೇಡ ನೀನು. ಅದೇನು ತೊಂದರೆ ಕೊಡಕ್ಕೆ ಬಂದದು? ಹಾಕ್ಲೆ ಮಣ್ಣ ಮುತ್ಲೆ ಮುಚ್ಬಿಡ್ಲೆ ಮರಗಿತ್ತಿ. ಅದು ಬೇರೆ ಗಾಚಾರ, ಏನಾರು ಹೆಚ್ಚು ಕಮ್ಮಿ ಯಾರು ಬಂದು ನೋಡ್ಗಿಡರು ಬಾಯಲ್ಲಿ ಇಟ್ಟಕ. ಥೂ, ನಮಗೆ ಭಾಳ ಬೇಜಾರಾಯ್ತದೆ ಕಣ್ ಚಿಕ್ಕವ. ಈ ಕೆಲಸ ಮಾಡ್ಕೊಬಿಟ್ಲ ಚಿಕ್ಕವ, ಈ ಕೆಲಸ ಮಾಡ್ಕೊಬಿಟ್ಲ ಇವಳು ತೊಡಗಲಿ. ಅವಳು ಮಾಡ್ಕೊಂಡಿರೋ ತಪ್ಪಿಗೆ ಇನ್ನೂ ಪ್ರಪಂಚ ನೋಡ್ದ ಕಂದ ಅನ್ಯಾಯವಾಗಿ ಹೋಯ್ತದಲ್ಲ. ನನಗೆ ಹೊಟ್ಟೆ ಉರಿತದೆ ಕಣ್ ಚಿಕ್ಕವ, ನನಗೆ ಹೊಟ್ಟೆ ಉರಿತದೆ ನನಗೆ. ಅಯ್ಯೋ, ನ್ಯಾಯವಾಗಿ ಮದುವೆ ಆಗಿದ್ರೆ ನನ್ನ ಮೊಮ್ಮಗಳು ಅಂತ ಮುದ್ದಿಸ್ಬೇಕಾದ ಮಗ ಇದು. ಈ ಪರಿಸ್ಥಿತಿ ನನ್ನ ಕೈಯಾರ ಈ ಕೆಲಸ ಮಾಡಂಗೆ ಮಾಡ್ಬಿಟ್ಲ ತೊಡಗಲಿ. ಅಯ್ಯೋ, ಹೊಟ್ಟೆ ಉರ್ದಿ ಬೆಂಕಿ ಆಯ್ತದೆ ಕಣ್ ಚಿಕ್ಕವ, ನನಗೆ ಹೊಟ್ಟೆ ಉರ್ದಿ ಬೆಂಕಿ ಆಯ್ತದೆ. ಅಯ್ಯೋ, ನಿನ್ನ ಬಾಯಿ ಟಕ ಮುಚ್ಚೀಗ ಮೊದಲು, ಆಮೇಲೆ ಮಾತಾಡಕ್ಕಾಯ್ತದೆ. ಮುತ್ಲೆ ಯಾರು ಬಂಗಿಂದರು ಬಂಗಿಂದಿ ನೋಡ್ಗಿಡಿ, ಆಮೇಲೆ ಅದು ಯಾವ ಗಾಚಾರ ಅಂದರು. ಮುಚ್ಚು ಮುಚ್ಚು ಮುಚ್ಚಾಕ್ಬಿಡು. ಅದು ಹಣೆ ಬರ ಇಷ್ಟೇ ತಂದಿದ್ದು ಅದಕ್ಕಂತೆ. ಮುಚ್ಚಿಬಿಡವ, ಮುಚ್ಚಿಬಿಡ ತಗಿನೇ ಏನು ಮಾಡಿ. ಅಯ್ಯೋ, ಎಷ್ಟಾದ್ರು ಅಷ್ಟೇ, ಎಷ್ಟು ಕರೆದ್ರು ಅಷ್ಟೇ, ಏನು ಉಪಯೋಗ ಇಲ್ಲ. ಮುಚ್ಬಿಡು ಮುಚ್ಬಿಡು. ಹ್ಞೂ ಸರಿ ಕಣ್ಚಿಕ್ಕವ, ಸರಿ ಆಯಿತು, ಮುಚ್ಚಾಕ್ಬಿಡ್ತೀನಿ ಮುಚ್ಚಾಕ್ಬಿಡ್ತೀನಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.